ಛೇ, ಎಲ್ಲ ಟೈಮ್ ವೇಸ್ಟು. ದೊಡ್ಡ ಮನೆ ಇದೆ ಅಂತ ದೊಡ್ಡ ಮಾತು ಹೇಳಿದ, ದೊಡ್ಡನ ಮಾತು ಕೇಳಿ ಮನಿ ಕಳ್ತನ ಮಾಡ್ಬೇಕಂತ ನಾ ಬಂದ್ರೆ ಈ ಮನಿ ತುಂಬಾ ಖಾಲಿ paper, damage boot, book file paper ಬಿಟ್ರೆ ಖಾಲಿ ಟೇಜ್ರಿ, ಇದನ್ನ ಬಿಟ್ಟು ಏನೂ ಇಲ್ಲ. ನಾನು ಇಲ್ಲಿಂದ ಹೋಗ್ಲೇಬೇಕು. ಕಂಡ ಕಂಡವರಿಗೆ ಕೈ ಒಗೆದು ಕಾಸು ಮಾಡಿದ ಇನ್ಸ್ಪೆಕ್ಟರ್ ಮನಿ ಕಳ್ಳತನ ಮಾಡ್ಬೇಕಂತ ನಾ ಬಂದ್ರೆ ಇಲ್ಲೇನೂ ಇಲ್ಲ. ಅದಕ್ಕೆ ಹೇಳ್ತಾರ, ಇರಿಬಿ ವಾಸನೆ ಹಿಡಿದು ಹೇಗೆ ಹೋಗುತ್ತೆ ಹಾಗೆ ಪೊಲೀಸ್ನವ್ರ ಮನೆಯಲ್ಲಿ ಏನು ಇಡಲ್ಲ ಅಂತ. ಅಷ್ಟೊತ್ತಿನಿಂದ ಹಿಡಿದು ಬಂದು ಇವನ ಬಿಲ್ಡಿಂಗೇ ಚೆಕ್ ಮಾಡಿದರು, ಏನು ಸಿಗುತ್ತಿಲ್ಲ ಅಂದ್ರೆ ಇವನ್ ಎಲ್ಲಿಟ್ಟಿರಬಹುದು? ಬಡವರನ್ನು ವಂಚಿಸಿ ಅವರಿಂದ ಲಂಚ ಕಿತ್ತುಕೊಂಡು ಮಾಡೇದ್ ಮಾಲ್ ಮಾಡೇ ಕಟ್ಟನಂತೇಳಿ ಕಳ್ಳತನ ಮಾಡ್ಬೇಕಂತ ನಾ ಬಂದ್ರೆ ಇಲ್ಲೇನು ಇಲ್ಲೇ ಇಲ್ಲ. ಹೇಗೆ ಮಾಡ್ಬೇಕು ನಾನು, ಏನ್ ಮಾಡ್ಬೇಕು? ಎಲ್ಲಾ ಕಿತ್ತಾಕಿ ನೋಡಿದೆ, ಇನ್ನುಳಿದಿರೋದೊಂದೇ ಒಂದು ಟ್ರೇಜರಿ. ಅದನ್ನು ಹೇಗೆ ಮಾಡಲಿ? ಅದರ ಬೀಗದ ಕೈ ಹುಡುಕಾಡಲು ನಾವು ಒಡೆಯಲು ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಹುಡುಕಾಡೋಣ. ಬೇಡ, ಇಲ್ಲಿ ನಿಂದ್ರೋದೊಂದು ಕೆಟ್ಟ ಸಮಯ ಅಂತ ಕಾಣುತ್ತೆ. ನಾನು ಇಲ್ಲಿಂದ ಬಚಾವಾಗಲೇಬೇಕು.
ಯಾರು? ಓಹೋ ಸೂರ್ಯ, ನೀನಿತ್ತ ಕಡೆ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು.
ಅಂದರೆ ಇದು ಯಾರ ಮನೆ?
ಇದು ನಮ್ಮ ಮನೆ. ಯಾಕೆ?
ಓಹೋ, ಅಂದರೆ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ನಿನ್ನ?
ಆಹಾ, ನನ್ನ ಗಂಡ ಅಲ್ಲ, ನನ್ನ ಸ್ವಂತ ಅಣ್ಣ.
ಓಹೋ, ಈಗ ಸಮಾಚಾರ. ನಾನಿಲ್ಲಿಂದ ಬಚಾವಾಗಬೇಕಂದ್ರೆ ಇವಳನ್ನು ಪ್ರೀತಿಸಿದಂತೆ ನಟನೆ ಮಾಡಲೇಬೇಕು. ಹೋಗ್ಲಿ, ನೀ ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ದಿ?
ನಮ್ಮಣ್ಣ ನನಗೆ ನೈಟ್ ಡ್ಯೂಟಿ ಇದೆ, ನಾನು ಬೆಳಗ್ಗೆ ಬರ್ತೀನಿ ಅಂತ ಹೇಳ್ದ. ಅದಕ್ಕೆ ಇಲ್ಲಿ ನನ್ನ ಪಕ್ಕದ ಮನೆಯಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ಅಲ್ಲಿಗೆ ಹೋಗಿದ್ದೆ.
ಮತ್ತೆ ಈಗ ಯಾಕೆ ಬಂದಿ? ನಾ ಬರ್ತೇನೆ ಅನ್ನೋದ್ರ ಬಗ್ಗೆ ಕನಸೇನಾದ್ರೂ ಬಿದ್ದಿತಾ?
ಛೇ ಛೇ, ಹಾಗೇನಿಲ್ಲ. ನೋಡಿ, ನನಗೆ ಏಕೋ ಮನಸ್ಸಿಗೆ ಸರಿ ಇರ್ಲಿಲ್ಲ, ಅಲ್ಲೇ ಹೋಗಿ ಕುತ್ಕೋಬೇಕು ಅಂತ ಹೋಗಿದ್ದೆ. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ನನಗೆ ಬೇಜಾರು ಅನಿಸ್ತು, ಅದಕ್ಕೆ ಇಲ್ಲಿಗೆ ಬಂದೆ.
ಮತ್
ಅದಿರ್ಲಿ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಿ?
ನಾನು ಎಲ್ಲಿಗೆ ಯಾವಾಗ ಹೋಗ್ತೀನಿ, ಏನ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ನೋಡಿ ಸೂರ್ಯ, ನಿಜವಾಗಿಯೂ ಸತ್ಯವಾಗಿ ಹೇಳಿ, ನೀವು ನನ್ನನ್ನ ಪ್ರೀತಿ ಮಾಡ್ತೀರೋ ಇಲ್ಲ ಅಂತ.
ಹೇ ಹುಚ್ಚಿ, ನನ್ನ ನೋಡಿದ್ರೆ ನಿನಗೆ ಹೇಗನ್ಸುತ್ತೆ? ಒಂದ್ಸಲ ನನ್ನ ನೋಡಿದ್ರೆ ಗೊತ್ತಾಗಲ್ಲ ಇವನು ಪ್ರೀತಿಸ್ತಾನೋ ಪ್ರೀತಿಸೋದಿಲ್ಲ ಅನ್ನೋದು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ.
ನೋಡಿ, ನೀವು ನನಗೆ ಪ್ರೀತಿ ಮಾಡ್ತೀರಿ ಅನ್ನೋ ನಂಬಿಕೆನೇ ಇಲ್ಲ. ಯಾಕೆಂದ್ರೆ ನಿಮ್ಮ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಅಂದ್ಮೇಲೆ ಈ ಎಲ್ಲಿಂದ ಈ ಅರ್ಥ ಮಾಡ್ಕೊಳ್ಳೋದು?
ನಂಬಿಕೆ ಎಂಬ ಕಾಮದ ದುಂಬೆಗಳಂತೆ ಹೂವಿನಿಂದ ಹೂವಿಗೆ ಹಾರಿ ಮಕರಂದ ಹೀರಿದಂತೆ ಕಂಡ ಕಂಡ ಹೆಣ್ಣಿಗೆ ಕಣ್ಣಾಕಿ ಕಾಮ ಕ್ರೀಡೆ ಆಡಿ ಅವರಿಗೆ ನಂಬಿಸಿ ಕೈ ಬಿಡುವವ ನಾನಲ್ಲ. ನನ್ನನ್ನು ನಂಬಿದರೆ ನಂಬು, ಬಿಟ್ಟರೆ ಬಿಡು. ನನ್ನ ನಿಜವಾದ ಹೆಸರಿನ ಅವಶ್ಯಕತೆಯೂ ನಿನಗಿಲ್ಲ.
ನೋಡಿ, ನಿಮ್ಮ ಹೆಸರಿನ ಅವಶ್ಯಕತೆ ನನಗೆ ಬಹಳ ಇದೆ, ನೀವು ಹೇಳಲೇಬೇಕು.
ಸರ್ವ ಜೀವಿಗಳ ತಂದೆಯಾರು?
ದೇವರು.
ಹಾಗೆ ಅವನಿಗೆ ಹೆಸರುಗಳಿವೆ.
ನೋಡಿ, ಅವನಿಗೆ ಹೆಸರುಗಳು ಸಾಕಷ್ಟಿವೆ, ಒಂದೊಂದು ಅವತಾರಕ್ಕೂ ಒಂದೊಂದು ಹೆಸರುಗಳಿವೆ.
This okay. ಹಾಗೆ ನನ್ನ ಹೆಸರುಗಳು ಸಾಕಷ್ಟಿವೆ, ಯಾವುದು ಹೇಳಲಿ?
ನೋಡಿ ಸೂರ್ಯ, ನಿಜವಾಗಿಯೂ ನಿಮ್ಮ ಹೆಸರು ಹೇಳಲೇಬೇಕು ಇವತ್ತು.
ನನ್ನ ಹೆಸರು ತಗೊಂಡು ಏನ್ ಮಾಡ್ತೀಯಾ? ನಾನು ಹೋಗ್ಲಾ?
ಏನ್ ಸೂರ್ಯ, ಯಾವಾಗ ನೋಡಿದ್ರು ಹೋಗ್ತೀಯಾ ಹೋಗ್ತೀಯಾ ಅಂತ ಹೇಳ್ತೀಯಲ್ಲ. ನೋಡು, ಈ ಹೋಗೋದ್ಕಿಂತ ಮುಂಚೆ ಈ ನಿನ್ನ ಬಾಯಿಂದ ನನಗೆ ಒಂದು ಸಾರಿ ಆದ್ರೂ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಹೋಗ್ಬಾರ್ದ?
ನೋಡು ಮೈತ್ರ, ಬೆಂಕಿ ಅಂದವಾಗಿದೆ, ಬೆಳಕು ಕೊಡುತ್ತೆ ಅಂತ ಅದನ್ನು ಅಪ್ಪಿ ಮುದ್ದು ಕೊಡಲು ಹೋದರೆ ಸುಟ್ಟು ಹಾಕುವುದೇ ವಿನಃ ಸಂತೋಷ ಕೊಡುವುದಿಲ್ಲ. ಹಾಗೆ ನಾನೊಬ್ಬ ದುಷ್ಟ, ನನ್ನನ್ನು ಬಯಸದೆ ಮರೆತು ಬಿಡು.
ನೋಡು ಸೂರ್ಯ, ನೀನು ದುಷ್ಟನಾಗಿದ್ರೆ ಅಂದಿ ನನ್ನನ್ನ ಶೀಲವನ್ನೇ ಹಾಳು ಮಾಡ್ತಾ ಇದ್ರಿ. ಇಂದು ನಾನೇ ನೇರವಾಗಿ ಕೇಳಿದ್ರು ನೀವು ನನ್ನನ್ನ ಬುದ್ಧಿ ಕಲಿಸ್ತಾ ಇದ್ರಿ. ಅಂದ್ಮೇಲೆ ನೀವು ದುಷ್ಟರಲ್ಲ, ಒಳ್ಳೆಯವರು. ನೋಡಿ, ನೀವು ಮಾತ್ರ ನನ್ನ ಕೈ ಬಿಟ್ಟು ಸೂರ್ಯ, ನನ್ನ ಮಾತು ಕೇಳಿ.
ಇದು ನಾವಿಬ್ರು ವಿಚಾರಿಸೋ ಸಮಯನೂ ಅಲ್ಲ. ನನ್ನನ್ನು ನೀನು ಇಷ್ಟು ಪ್ರೀತಿಸ್ತಾ ಇದ್ದೆ ಅಂದ್ರೆ ಇನ್ನೊಂದ್ ಸರಿ ನೀನು ನನ್ನನ್ನು ಮೀಟ್ ಮಾಡ್ತೀನಿ, ಆಮೇಲೆ ಮಾತಾಡೋಣಲ್ಲ.
ನೋಡು ಸೂರ್ಯ, ನಮ್ಮ ಅಣ್ಣ ಬಂದ್ಮೇಲೆ ನಾನು ಧೈರ್ಯವಾಗಿ ಹೇಳ್ತೀನಿ, ನಿಮ್ಮನ್ನೇ ಪ್ರೀತಿಸ್ತೀನಿ, ನಿಮ್ಮನ್ನೇ ಮದುವೆ ಆಗ್ತೀನಿ ಅಂತ.
ನೋಡು ಮೈತ್ರ, ನಿನ್ನ ಮಾತು ಒಪ್ಪದೆ ನನ್ನ ಹೊರಗೆ ಹಾಕಿದರೆ ಸರಿಯಾಗುವುದಿಲ್ಲ.
ನೋಡು ಸೂರ್ಯ, ಅದೇನೂ ಬೇಕಾಗಿಲ್ಲ. ಒಟ್ನಲ್ಲಿ ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆ ಬಾಳ್ಬೇಕು ಅನ್ನೋದೇ ನನ್ನ ಸಂತೋಷ. ನಮ್ಮ ಅಣ್ಣ ಬಂದ್ರೆ ಬರ್ಲಿ, ಎಲ್ಲವನ್ನೂ ಹೇಳ್ತೀನಿ. ಆದ್ರೆ ನಿಮ್ಮ ಪ್ರೀತಿಯನ್ನು ಮರೆತು ಈ ವನವಾಸ ಮಾಡುವ ಪ್ರೀತಿ ನನಗೆ ಬೇಕಾಗಿಲ್ಲ. ಒಟ್ನಲ್ಲಿ ನೀವು ನನ್ನ ಪ್ರೀತಿ ಮಾಡ್ಲೇಬೇಕು.
ಹಾಗಾದರೆ ನಾಳೆ ಬಂದು ನಾನು ಮೀಟ್ ಆಗ್ಲಾ?
ನೋಡಿ, ನಾಳೆ ಬರುವವರೆಗೂ ಇಂಥ ಸಂತೋಷದ ಒಂದು ಸಮಯದಲ್ಲಿ ಈ ನಿಮ್ಮ ಬಾಯಿಂದ ನನ್ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಾರ್ದ?
ಇಷ್ಟಾದ್ಮೇಲೆ ಹೇಳಲೇಬೇಕಾ?
ಹೇಳಲೇಬೇಕು.
I love you Maitra, I love you.
I love you too Surya, I love you too.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಶ್ಯಾಮನ ಮುರಳಿ ಲೋಲನ ಪ್ರೀತಿ ಒಂದು ಕವನ
ಮೈತ್ರ, ಆಡಿ ಕುಣಿಯಲಿದೆ ನನ್ನ ಕ್ಲಬ್ ಅಂತ ತಿಳಿದುಕೊಂಡರೆ ಯಾರಿವರು? ಎಷ್ಟು ದಿನದಿಂದ ನಡೆಸಿರುವೆ ಈ ನಿನ್ನ ಹೇಸಿ ಕೆಲಸವನ್ನು? ಜೈಲಿನಲ್ಲಿ ಕಂಬಿ ಎಣಿಸುತ್ತಾ ಕುಳಿತುಕೊಳ್ಳೋ ನನ್ನ ಅರಮನೆಗೆ ಕರೆಸಿಕೊಂಡು ಆನಂದ ಪಡೆಯುತ್ತಿರುವೆಯ? ಎಷ್ಟು ದಿನದಿಂದ ನಡೆಸಿರುವೆ ಈ ನಿನ್ನ ಹೇಸಿ ಕೆಲಸವನ್ನು? ಸೂರ್ಯ, ಇಲ್ಲಿಗೇಕೆ ಬಂದಿರುವೆ?
ನಿನ್ನ ತಂಗಿಯನ್ನೇ ಕೇಳು, ಸಂಬಂಧ ಬೆಳೆಸ್ಬೇಕಂತ ಬಂದಿರುವೆ.
ಸಂಬಂಧ ಯಾರ ಜೊತೆಗೆ?
ನಿನ್ನ ಜೊತೆ. ನಿನ್ನ ತಂಗಿ ನಾವು ಮನಸಾರೆ ಪ್ರೀತಿಸ್ತಾ ಇದ್ದೆವು. ಅವಳು ನನಗೆ ಮನಸ್ಸು ಕೊಟ್ಟಿದ್ದಾಳೆ, ನಾನು ಅವಳಿಗೆ ಮನಸ್ಸು ಕೊಟ್ಟಿದ್ದೇನೆ. ಅವಳನ್ನೇ ಮದುವೆಯಾಗಿ ನಿನ್ನ ಜೊತೆ 1000 ವರ್ಷದ ಸಂಬಂಧ ಬೆಳೆಸಬೇಕಂತ ಬಂದಿದ್ದೇನೆ.
ಏಯ್, ಯಾರನ್ನ ಕೇಳಿ ಪ್ರೀತಿಸಿದ್ಯಾ?
ಅದನ್ನು ನಿನ್ನ ತಂಗಿಯನ್ನೇ ಕೇಳು.
ಏ ಚಾಂಡಾಲಿನಿ, ಯಾರನ್ನ ಕೇಳಿ ಪ್ರೀತಿಸಿರುವೆ?
ಅಯ್ಯೋ ಬೆಪ್ಪ, ಸಾಕಷ್ಟು ಕಲಿತು ಕಾನೂನು ಬಲ್ಲವನಾದ್ರೂ ಸಹ ಪ್ರೀತಿಸೋದು ಗೊತ್ತಿಲ್ಲ ಅಂದ್ರೆ ನಾ ಯಾವ ದೇವ್ರ ಗುಡಿ ಹನುಮಪ್ಪಗೆ ಹೋಗಿ ಹಣೆ ಹೊಡಿಲು ಇನ್ಸ್ಪೆಕ್ಟ್ರ?
ಏಯ್, ನಾನು ಕೇಳಿದ್ದು ನನ್ನ ತಂಗಿಯನ್ನು. ಏಯ್ ಹುಚ್ಚು ಹುಡುಗಿ, ಪ್ರೀತಿಸು ಬೇಡ ಅಂತಲ್ಲ. ನಾನು ಪ್ರೀತಿಸುವ ಹುಡುಗ ನನ್ನ ಲೇವಲ್ ಇದ್ದಾನೋ ಇಲ್ಲ, ಒಳ್ಳೆಯರೋ ಕೆಟ್ಟರನ್ನು ತಿಳಿದು ಪ್ರೀತಿಸಬೇಕು. ಒಬ್ಬ ಇನ್ಸ್ಪೆಕ್ಟರ್ ತಂಗಿಯಾಗಿ ಗುಂಡಾಗಿರಿ ರೌಡಿನ ಪ್ರೀತಿಸುದು ಅಂದ್ರೆ ನಿನ್ನನ್ನು ಜೀವಂತ ಸುಟ್ಟು ಬಿಡುವೆ.
ಏ ಇನ್ಸ್ಪೆಕ್ಟರ್, ಕಾನೂನು ಕಾಪಾಡುವವನು ಬಾಯಿಯಲ್ಲೇ ಸುಟ್ಟಾಕುತ್ತೀನಿ ಎಂಬ ಕೆಟ್ಟ ಶಬ್ದ ಬಂದರೆ ದಿನ ಬೆಳಗಾದರೆ ದುಷ್ಟರ ನೆತ್ತರದಿಂದ ಸ್ನಾನ ಮಾಡುವ ಈ ಸೂರ್ಯನಿಗೆ ಇನ್ನೆಷ್ಟು ಸಿಟ್ಟು ಬರಬಹುದು ನೋಡು ಇನ್ಸ್ಪೆಕ್ಟರ್. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತಂಗಿಯನ್ನು ಗುಂಡಾಗಿರಿ ಮಾಡುವ ಒಬ್ಬ ರೌಡಿ ಜಂ ಪ್ರೀತಿಸಬಾರ್ದು ಅಂತ ಯಾವ ಪುರಾಣದಲ್ಲೂ ಬರೆದಿಲ್ಲ, ಯಾವ ಕಾನೂನಲ್ಲಿಯೂ ಇಲ್ಲ.
ನೋಡ್ ಸೂರ್ಯ, ನೀನ್ ಸ್ವಲ್ಪ ಸಮಾಧಾನದಿಂದಿರು. ಅಣ್ಣ, ನಾನು ಈ ಸೂರ್ಯನನ್ನ ಪ್ರೀತಿಸ್ತಾ ಇದ್ದೀನಿ, ಅವನನ್ನೇ ಮದುವೆ ಆಗ್ತೀನಿ. ದಯವಿಟ್ಟು ನನ್ನ ಕ್ಷಮಿಸಣ್ಣ, ಕ್ಷಮಿಸು.
ಏ ಹುಚ್ಚಿ, ಇಂಥ ವಿಷಯಗಳಲ್ಲಿ ನಾಚಿಕೆ ಆಗುತ್ತಿಲ್ಲ ನಿನಗೆ?
ಏ ಇನ್ಸ್ಪೆಕ್ಟರ್, ಕೈ ಎತ್ತಬೇಡ. ಇನ್ನೊಂದು ಬಾರಿ ಕೈ ಎತ್ತಿದ್ದೆ ಆದರೆ
ಏಯ್, ನಾನು ನನ್ನ ತಂಗಿಯ ಕೈ ಎತ್ತಿದರೆ ಎತ್ತಬೇಡ ಅಂತೀಯಲ್ಲೇ ಮಂಕೆ.
ಮಂಕಿ ಅಲ್ಲಲೇ, ಇದು ಬೆಂಕಿ. ಅವಳು ನಿನಗೆ ತಂಗಿ ಆದರೆ ನನಗೆ ಮನಸ್ಸು ಕೊಟ್ಟವಳು. ಅವಳಿಗೆ ಒಂದು ಚೂರು ಪೆಟ್ಟಾದರೆ ನನ್ನ ಹೃದಯಕ್ಕೆ ನೋವಾಗುತ್ತೆ.
ಮೈತ್ರ, ನಡೆ ಒಳಗೆ.
ಮೈತ್ರ, ಹೋಗಬೇಡ, ನಿಲ್ಲು.
ಮೈತ್ರ, ನಡೆ ಒಳಗೆ. ಹೇಳಿದ್ದು ಕೇಳಲಿಲ್ಲವೇ?
ಇನ್ಸ್ಪೆಕ್ಟರ್, ನಿನ್ನ ಹತ್ತಿರ ಪೊಲೀಸ್ ಪವರ್ ಅನ್ನೋದೇನಾದರೂ ನಿಜವಾಗಲೂ ಇದ್ದಿದ್ದೇ ಕರೆಯಾದರೆ ನಿನಗೆ ಒಂದು 3 ಚಾನ್ಸ್ ಕೊಡ್ತೇನೆ. 3 ಮಾತಿನೊಳಗೆ ನಿನ್ನ ತಂಗಿಯನ್ನು ಒಳಗೆ ಕಳಿಸಿದ್ದೇ ನಿಜವಾದರೆ ಇಂದಿನಿಂದ ನಿನ್ನ ತಂಗಿಯನ್ನು ಮರೆತು ಬಿಡುತ್ತೇನೆ. ಆಕಸ್ಮಿಕವಾಗಿ ನಾನು ಹೇಳಿದ ಮಾತಿಗೆ ಮೀರಿ ಅವಳು ಒಳಗೆ ಹೋಗದೆ ನಾನು ಕರೆದಾಗ ಒಂದೇ ಮಾತಿಗೆ ನನ್ನ ಹತ್ತಿರ ಬಂದಿದ್ದೇ ನಿಜವಾದರೆ ನಿನ್ನೆದುರಿಗೆ ನಿನ್ನ ತಂಗಿಯನ್ನು ಕರೆದುಕೊಂಡೋಗಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವೆ. ಏನಂತೀಯ?
ಹಾಗೆ ಆಗಲಿ.
ನೋಡು ಇನ್ಸ್ಪೆಕ್ಟರ್, ಹಾಗೆ ಆಗಲಿ ಅಂತ ಹೇಳಿ ನಾನಿಲ್ಲದ ವೇಳೆ ಒಳಗೆ ಹಿಂಸೆ ಕೊಟ್ಟರೆ
ಸಾಧ್ಯವಿಲ್ಲ.
ಹಾಗಾದರೆ ಮೊದಲು ನಿನ್ನದಾಗಲಿ.
ಮೈತ್ರ, ನಡೆ ಒಳಗೆ. ಮೈತ್ರ, ನಡೆ ಒಳಗೆ.
ಎರಡಾಯ್ತು.
ಮೈತ್ರ, ಕೊನೆಯದಾಗಿ ಹೇಳುವೆ, ನಡೆ ಒಳಗೆ.
ಏ ಮೂರು ಮುಗದಾಯ್ತು ಇನ್ಸ್ಪೆಕ್ಟರ್, ಮೂರು ಮುಗದಾಯ್ತು.
ಈಗ ನೀನು ಕರೆ, ನಾನು ನೋಡ್ತೇನೆ.
ಮೈತ್ರ ಬಾ ಮೈತ್ರ. ನೋಡು ಸಂತೋಷ್ ಕುಮಾರ್, ಈ ಸೂರ್ಯನಿಗೆ ಸೋಲಿಲ್ಲ. ಸುಮ್ಮನೆ ಅಣ್ಣ ತಂಗಿಯರಲ್ಲಿ ವಿರಸ ಬೆಳೆಯೋದು ಬೇಡ, ಸುಮ್ಮನೆ ಇರು.
ಏಯ್, ನಿನ್ನ ಆ ಭರವಸೆ ನಿನಗಿದ್ದರೆ ನಿನ್ನ ಮಾತಿನಂತೆ ಅವಳನ್ನು ಮರೆತು ಮನೆಗೆ ಹೋಗು.
ಓಹೋ, ಪ್ರೀತಿಸಿ ಮನಸ್ಸು ಕೊಟ್ಟು ಹೃದಯ ಕೊಟ್ಟವಳನ್ನು ಮರೆತು ಮನೆಗೆ ಹೋಗುವಂತ ಹೇಳ್ತೀಯಾ? ಸಾಧ್ಯವಿಲ್ಲ. ನೋಡು, ಈಗ ನಾನು ಕರಿತೀನಿ, ಹೇಗೆ ಬರ್ತಾಳೆ. ಬಾ ಮೈತ್ರ ಬಾ.
ಸೂರ್ಯ, ನನ್ನನ್ನು ಬಿಟ್ಟು ಹೋಗ್ಬೇಡ ಸೂರ್ಯ, ಹೋಗ್ಬೇಡ. ನೋಡು, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಸೂರ್ಯ, ನನಗಿಲ್ಲ.
ನೋಡು ಇನ್ಸ್ಪೆಕ್ಟರ್, ಈಗಲಾದರೂ ಗೊತ್ತಾಯ್ತಾ ಈ ಸೋಲಿಲ್ಲದ ಸರ್ದಾರನ ತಾಕತ್ತು? ಈಗ ಹೇಳು, ಯಾರ ಪ್ರೀತಿ ಹೆಚ್ಚೆಂದು? ಅದೇನೋ ಹೇಳ್ತಾರಲ್ಲ, ಓ ಸಿ ಕಿ ಸಿ ಕಾ ಉರತ್ ನೈ, ಪೊಲೀಸ್ ಕಾ ದೋಸ್ತ್ ನೈ, ರಾಂಡ್ ಬಚ್ಚೆ ಕಾ ಕಭಿ ಬೇಟಾ ನೈ ರೇ ಬಾಬಾ. ನಿಮ್ಮಂತ ಪೊಲೀಸ್ನವ್ರನ್ನ ಐತಲ್ಲ, ಬೀದಿ ಒಳಗ ತಿರುಗಾಡೋ ನಾಯಿನೂ ನೆಂಬೋದಿಲ್ಲ. ಗೊತ್ತಾಯ್ತಾ? ಇಲ್ಲಿ ಪ್ರೀತಿ ಅನ್ನೋ ಅಕ್ಷರಕ್ಕೆ ಓಂಕಾರ ಹಾಕಿದವನೇ ನಾನೇ. ಈ ಪ್ರೀತಿ ಪ್ರೇಮ ಅನ್ನೋ ಅಕ್ಷರದೊಳಗೆ ಯಾವತ್ತೂ ಭೇದ ಭಾವ ಆಗಿಲ್ಲ. ಅಂತಾದ್ರಲ್ಲಿ ನನ್ನ ಪ್ರೀತಿ ಸೋಲಿಸ್ತೀಯಾ? ಈಗ ಹೇಳು, ಯಾರ ಪ್ರೀತಿ ಹೆಚ್ಚೆಂದು?
ಹೋಗು ಹೋಗು, ಗೆದ್ದೆನೆಂದು ಆನಂದ ಆರ್ಭಟದಾಗಸದಲ್ಲಿ ಅಲೆದಾಡಬೇಕೆಂದು ಹುಚ್ಚ ನನ್ನ ಮಗನೇ. ನಿನಗೇನು ಗೊತ್ತು ಈ ಸಂತೋಷ್ ಕುಮಾರ್ ಹಂಚಿನ ಗಮ್ಮತ್ತು? ಚೈನಿನಲ್ಲಿ ಬಂದು ಬಿದ್ದಾಗ ತಿಳಿದು ಸಂತೋಷ್ ಕುಮಾರ್ನ ತಾಕತ್ತು ಮಗನೇ.
ಹೋಗಿನ್ನ ಒಂದು ಸಿಹಿ ಜೇನಿನ ಸಿಹಿ ಮತ್ತು ಸಾಗಿ ಬರಲಿ.
ನೀಲಾಂಬರಿ ಪ್ರೇಮಾಂಬರಿ ಶೀಲಾಂಬರಿ ಶೀಲಾಂಬರಿ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದು ನನ್ನ ಹೃದಯಕ್ಕೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದು ನನ್ನ ಹೃದಯಕ್ಕೆ.